ಚಿತ್ರರಂಗ ಅಂದ್ರೆನೇ ಒಂದ್ ಫ್ಯಾಮಿಲಿ ಅದೇ ಆ ಬಗ್ಗೆನೆ ಮಾತಾಡೋ ನಾವು ಬಿಗ್ ಬಾಸ್ ಬಗ್ಗೆ ಆರ್ ಬಾಸ್ ಕೇಳಬೇಕು ಹೇಳ್ತಾರೆ ಅಂತ ನಾವೆಲ್ಲರೂ ಅನ್ಕೊಂಡಿದ್ದೀವಿ ಖಂಡಿತ ಹನುಮಂತು ಅವರು ಏನೋ ಇದಲ್ಲ ಏನೋ ವರ್ಷ ಕಂಡ್ರೆ ಸಾಂಗ್ಲಿ ಮತ್ತೊಂದ್ ಅಣ್ಣಾ ಸಖ ಸಖತ್ ಆಕ್ಟಿಂಗ್ ಮಾಡ್ತಾ ಕಾಣೋಣ ಇವತ್ತು ಆ ರಕ್ಷಕ್ ತಾಯಿ ಅವರ ಬರ್ತಡೇ ಬಂದಿದ್ರಿ ತಾಯಿ ಎಲ್ರಿಗೂ ತಾಯಿನೇ ನನ್ ರಕ್ಷಕ್ ಒಂಥರಾ ಬ್ರದರ್ ಇದ್ದಂಗೆ ಅವರ ಸಿಸ್ಟರ್ ಮದ್ವೆ ಲಾಸ್ಟ್ ಇಯರ್ ಆಯ್ತು ರಕ್ಷಕ್ ಬಹಳ ಜವಾಬ್ದಾರಿ ತೊಗೊಂಡು ಮಾಡಿದ್ದು ಖುಷಿ ಇತ್ತು ಆ ಅಣ್ಣ ಅದಕ್ಕೆ ಕರೆದಿರಲ ಅಣ್ಣ ಅದು ಗೊತ್ತಾಯ್ಲಿ ಜನಕ್ಕೆ ಇದು ಕರೆದಿರು ಬಂದೆ ಅಣ್ಣ ಹೊಸ ವರ್ಷ ಇವತ್ತು ಸಿನಿಮಾ ಸೆನ್ಸಾರ್ ಆಯ್ತು ತುಂಬಾ ಖುಷಿಯಾಗಿದ್ದೆ ಬೆಳಿಗ್ಗೆ ಫೋನ್ ಮಾಡ್ರಿ ಏನು ಪ್ಲಾನು ಅಂದ್ರು ಏನಿಲ್ಲ ರಕ್ಷಕ್ ಅಮ್ಮನ ಬರ್ತಡೆ ಅಂದ್ರು ಎಲ್ಲರಿಗೂ ತಾಯಿ ತಾಯಿನೇ ಅದೊಂದು ಜವಾಬ್ದಾರಿ ಅದು ಮಗ ಮಾಡ್ತಾ ಇದಾರೆ ಅದು ಹೆಮ್ಮೆ ಅದು ಸೊ ಖುಷಿಯಾಗಿ ನಿಂತ್ಕೊಂಡು ನಾವು ಕೂಡ ನಮ್ಮ ಗೌರವ ಏನು ಸಮರ್ಪಣೆ ಮಾಡಬೇಕು ಅದಕ್ಕೋಸ್ಕರ ರಕ್ಷಕ್ ಅವರ ಅಮ್ಮನ ಬರ್ತಡೆಗೆ ನಾವು ನಿಂತ್ಕೊಂಡ್ವಿ ಖುಷಿ ಆಯ್ತು ಒಂದು ಫ್ಯಾಮಿಲಿ ಮೆಂಬರ್ ಇದ್ದಾಗ ಚಿತ್ರರಂಗ ಅಂದ್ರೇ ಒಂದು ಫ್ಯಾಮಿಲಿ ಅದೇ ರಥ ಅದೇ ತರ ಎಲ್ಲ ಡೈಲಿ ಮಾತಾಡ್ತಾ ಇರ್ತೀವಿ ಡಿಸ್ಕಸ್ ಮಾಡ್ತಾ ಇರ್ತೀವಿ ಏನೇ ಮಾತಾಡೋದು ಬರೀ ಸಿನಿಮಾ ಬಗ್ಗೆ ಮಾತ್ರ ಅದನ್ನೇನು ಯಾವ್ ತರ ಮಾಡ್ಬೇಕು ಏನ್ ಮಾಡ್ಬೇಕು ಅದ್ರ ಬಗ್ಗೆ ಮಾತ್ರ ಈ ಸಿನಿಮಾ ಈ ತರ ಬಂತೇನೋ ಅದಕ್ಕಿಂತ ಡಬಲ್ ಏನೋ ಮಾಡ್ಬೇಕು ನೋ ಕಾಂಪಿಟೇಷನ್ ಹೆಲ್ತಿ ಕಾಂಪಿಟೇಷನ್ಸ್ ಮಾತ್ರ ಅದೇ ತರ ಮಾತಾಡ್ತಾ ಇರ್ತೀವಿ ಇವತ್ತು ಬೆಳಗ್ಗೆ ಕಾಲ್ ಮಾಡಿದಾಗ ನಾ ಈ ತರ ಇದೇ ಬರ್ಡೇ ಅಂತ ಹೇಳಿದ್ರು ಖಂಡಿತ ಬರ್ತೀನಿ ಅಂತ ಹೇಳಿದ್ರು ಇವತ್ತು ಬಂದಿದ್ದಾರೆ ಬಾಸ್ ಈ ಬಾರಿ ಬಿಗ್ ಬಾಸ್ ಬಗ್ಗೆ ಫಸ್ಟ್ ಆರ್ ಬಾಸ್ ನ ಕೇಳಿ ಬಿಗ್ ಬಾಸ್ ಬಗ್ಗೆ ಆರ್ ಬಾಸ್ ನೇಬೇಕು ಯಾಕೆಂದ್ರೆ ಸೀಸನ್ ಇಲ್ಲ ಅಲ್ಲಿ ಸುದೀಪ್ ಅಣ್ಣ ಇದೇ ನೋಡ್ತಾ ಇದೀವಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ವಿ ಸಕ್ಕದಾಗಿದೆ ಎಲ್ಲ ಕಂಡೀಷನ್ಸ್ ಸಖತ್ ಆಗಿ ಆಡ್ತಿದ್ದಾರೆ ಎಲ್ರಿಗೂ ಆಲ್ ದಿ ಬೆಸ್ಟ್ ಹುಷಾರಾಗಿ ಆಡ್ಲಿ ಯಾಕಂದ್ರೆ ನಿನ್ ಫಿನಾಲೆ ಹತ್ತ ಹತ್ರ ಬರ್ತಿದಾರೆ ಯಾರು ಮನಸ್ತಾಪಗಳಾಗ್ಲಿ ಮಾತುಗಳಾಗ್ಲಿ ಅದು ಬೇರೆ ಬೇರೆ ರೀತಿಲಿ ಹೋಗೋದು ಬೇಡ ಒಳ್ಳೆ ಹೆಲ್ತಿ ಕಾಂಪಿಟೇಷನ್ಸ್ ಆಗ್ಲಿ ಕಪ್ ಎತ್ತಿದ್ರು ನಮ್ಮವ್ರು ಕಪ್ ಎತ್ತಿದಂಗೆ ನಮ್ ಕನ್ನಡದವರೇ ಎತ್ತಿದಂಗೆ ಖುಷಿ ಆಗುತ್ತೆ ಈ ಬಾರಿ ಹನುಮಂತವ್ರು ಗೆಲ್ತಾರೆ ತುಂಬಾ ಜನ ಹೇಳ್ತಾ ಇದಾರೆ ನಿಮ್ಮ ನೀವು ನೋಡ್ತಾ ಸಿಂಪಲ್ ಆ ಪ್ರಶ್ನೆಗೆ ನಾನು ಉತ್ತರ ಕೊಡ ಗೆಲ್ತಾರೆ ಅಂತ ನಾವೆಲ್ಲರೂ ಅನ್ಕೊಂಡಿರ್ತೀವಿ ಅದ್ರ ಅಂತವ್ರು ಗೆಲ್ಲಲ್ಲ ಊಟ ಅದು ಆತರ ಆಗುತ್ತೆ ಅದಕ್ಕೋಸ್ಕರ ಅನ್ಕೊಂಡಿರೋರೆಲ್ಲ ಗೆಲ್ಬೇಕಂತ ಹೇಳಿದ್ರೆ ಬಿಗ್ ಬಾಸ್ ಜನ ಇವರೇ ಗೆಲ್ತಾರೆ ಇವಾಗ ಪಕ್ಕದಲ್ಲಿ ವಿನ್ನರ್ ನಾವು ಅನ್ಕೊಂಡಿರಲ್ಲ ಇವ್ರನ್ನ ಗೆಲ್ತಾರೆ ಅಂತ ಇನ್ನೊಬ್ರು ಗೆಲ್ತ ಇವ್ರಿಗೆ ಇವ್ರ ಗೆದ್ರು ಅಂತ ಇವ್ರಿಗೊಂದು ಪ್ರಶ್ನೆ ಇವಾಗ ಹಂಗೇನಿಲ್ಲ ಅಹ್ ಯಾರೇ ಗೆದ್ರು ಕನ್ನಡದವರಾಗ ಗೆದ್ದಂಗೆ ಅಂತ ಅವತ್ತು ಹೇಳಿದಿವಿ ಅದಕ್ಕೋಸ್ಕರ ಖಂಡಿತ ಹನುಮಂತು ಅವರು ಏನು ಇದಲ್ಲ ಏನು ವರ್ಷ ಕಂಡೀಶನ್ ಮತ್ತೊಂದ್ ಆತರ ಎಂತ ಇಲ್ಲ ಸಾಕಾಗಿ ಎಂಟರ್ಟೈನ್ ಮಾಡ್ತಿದಾರೆ ಸಾಂಗ್ ಆಡ್ತಿದ್ದಾರೆ ಸೂಪರ್ ಆಗಿ ಆಡ್ತಿದ್ದಾರೆ ಸಖತ್ ಆಕ್ಟಿಂಗ್ ಮಾಡ್ತಾ ಕಲಾವಿದ ತಿಳ್ಕೊಳ್ಳಿ ಹದಿನೇಳು ಜನ ಮನೆಗೆ ಯಾರು ಹೋಗಿದ್ದಾರೆ ಹದಿನೇಳು ಜನ ಗೆಲ್ಲೋ ಕ್ಯಾಂಡಿಡೇಟ್ಸ್ ಯಾರೇ ಗೆದ್ರು ಖುಷಿ ಗೆದ್ದವರು ಸೆಕೆಂಡ್ ರನ್ನರ್ ರನ್ನರ್ಅಪ್ ರನ್ನರ್ ಅಪ್ಗಿಂತ ಒಂದು ಐದು ಓಟ್ ಜಾಸ್ತಿ ತಗೊಂಡಿರ್ತಾರೆ ಅಷ್ಟೇ ಅದು ಬಿಟ್ರೆ ಎಲ್ಲರೂ ಪ್ರೀತಿ ಗಳಿಸಿರೋ ಐಶ್ವರ್ಯಾ ಇರ್ಬೋದು ಅಂಡ್ ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ ನನ್ನ ಮಂಜೂರು ಇರ್ಬೋದು ಪ್ರತಿಯೊಬ್ರು ಅವ್ರದೇ ಆದ ಶೈಲಿಯಲ್ಲಿ ರಂಜಿಸ್ತಾ ಇದ್ದಾರೆ ನಾನು ನೋಡ್ತಾ ಇರೋದು ಒಂದೇ ಕಾರಣ ವಾಟ್ ಐಮ್ ಟುಡೇ ಬಿಕಾಸ್ ಆಫ್ ಬಿಗ್ ಬಾಸ್ ಸುದೀಪ್ ಸರ್ ನಡೆಸ್ಕೊಳ್ಳೋ ರೀತಿ ಇರ್ಬೋದು ಅವರ ಭಾಷಾ ವೈಖರಿ ಅವರ ಒಂದು ಸ್ಪೆಷಲ್ ಆ್ಯಟಿಟ್ಯೂಡ್ ಮ್ಯಾನರಿಸರ್ಸಮ್ ಇದೆಲ್ಲವೂ ಜನಕ್ಕೆ ಇಷ್ಟ ಆಗಿದೆ ಹನ್ನೊಂದು ಸೀಸನ್ ಒಬ್ಬ ನಟ ಯಾವ ಭಾಷೆಯಲ್ಲೂ ಆಗಿಲ್ಲ ಅದಕ್ಕೆ ಇಷ್ಟು ಸಕ್ಸಸ್ ಯಾಕೆ ಅಂದರೆ ತೆಲುಗು ತಮಿಳಲ್ಲೆಲ್ಲ ಒಂದು ಎರಡು ಸೀಸನ್ ಚೇಂಜ್ ಆಗ್ತಾ ಇರ್ತಾರೆ ಸೊ ಸುದೀಪ್ ಸರ್ ಕ್ಯಾಲಿಬರ್ ಹಂಗಿದೆ ಅವ್ರು ತಗೊಂಡು ಹೋಗಿದ್ದಾರೆ ಆ್ಯಂಡ್ ಅಷ್ಟೇ ಅದ್ಭುತವಾದ ಟೀಮ್ ಇದೆ ಟೆಕ್ನಿಕಲ್ ಟೀಮ್ ಇದೆ ಕಲರ್ಸಲ್ಲಿ ನಮ್ಮ ಪ್ರಶಾಂತ್ ನಾಯಕ್ ಸರ್ ಆ್ಯಂಡ್ ಪ್ರಶಾಂತ್ ಅವರು ಇಬ್ರು ಜೋಡೆತ್ತು ಪ್ರಶಾಂತ್ ನಾಯಕ್ ಸರ್ ಅಂಡ್ ಪ್ರಕಾಶ್ ಅವರು ಇಬ್ರು ಜೋಡೆತ್ತು ಬಿಗ್ ಬಾಸ್ ಡೈರೆಕ್ಟರ್ ಮತ್ತೆ ಕಲರ್ ಸೆಡ್ ಅವರಿಬ್ರು ಕೂತ್ಕೊಂಡು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಚೆನ್ನಾಗ್ ಆಗ್ತಾ ಇದೆ ಒನ್ ಸಿಂಗ್ ಆನ್ ಆಲ್ ದ ಬೆಸ್ಟ್ ಎಲ್ಲರಿಗೂ ಒಳ್ಳೇದಾಗ್ಲಿ ಯಾರೇ ಗೆದ್ರು ಹೇಳ್ದಂಗೆ ನಮ್ಮವ್ರೆ ತುಂಬಾ ಅರ್ಹರು ಎಲ್ಲರೂ ಇದಾರೆ ಈ ಸಲ ಅದ್ಭುತವಾದ ಆಟಗಾರ ಧನರಾಜ್ ಅವರದೇ ಶೈಲಿ ಕಾಮಿಡಿ ಚೆನ್ನಾಗಿ ಮಾಡ್ತಾ ಇದ್ರೆ ಒಳ್ಳೇದಾಗ್ಲಿ ಅಂತಹ ರೆಸ್ಪೆಕ್ಟ್ ನಾನು ಮೊದಲೇ ಹೇಳಿದ್ದೀನಿ ನಿನ್ನೆ ಒಂದು ಪೋಸ್ಟ್ ಹಾಕ್ಬಿಟ್ಟಿದ್ದೀನಿ ಈ ವರ್ಷದಿಂದ ನೋ ನಾನ್ ವೆಜ್ ಕಾಂಟ್ರವರ್ಷಿಯಲ್ ಇರೋ ರೋಡ್ಗೂ ಕೂಡ ನಾನು ಕಾಲಿಡಲ್ಲ ಅಂತ ಹೇಳಿದೀನಿ ನೀವು ಅದ್ರ ಬಗ್ಗೆ ಮಾತ್ರ ಕೇಳಿದ್ರೆ ಹೇಳ್ತೀನಿ ನಮ್ ಇವತ್ತು ಖುಷಿಯಾಗಿರೋದು ಯಾಕೆಂದ್ರೆ ನೆನ್ನೆ ಡಿಸೆಂಬರ್ ತರ್ಟಿ ಫಸ್ಟ್ ಈ ವರ್ಷ ರಕ್ಷಕ ಎರಡು ಖುಷಿ ವರ್ಷ ಎಂಡೆ ಖುಷಿನ ಶುರುವಾಯಿತು ಏನಂತಂದ್ರೆ ಡಿಸೆಂಬರ್ ಮೂವತ್ತೊಂದರ ಕಟ್ಟ ಕಡೆ ಸೆನ್ಸಾರ್ ಆಗಿದ್ದು ಅಂದ್ರೆ ನಿನ್ನೆ ನನ್ನ ಸಿನಿಮಾ ಹೊಸ ವರ್ಷದ ಫಸ್ಟ್ ಗುಡ್ ನ್ಯೂಸ್ ಬಂದಿದ್ದೆ ನನಗೆ ಶಿವಣ್ಣ ಹೆಲ್ತ್ ವಿಚಾರದ ಆದ ಮುಗಿದ ತಕ್ಷಣ ನೆಕ್ಸ್ಟ್ ಬಂದಿದ್ದು ನನ್ನ ಸಿನಿಮಾ ಸೆನ್ಸಾರ್ ಕಾಪಿ ಸರ್ಟಿಫಿಕೇಟ್ ಬಂತು ಬರೀ ಗುಡ್ ನ್ಯೂಸೇ ಕೇಳ್ಕೊಂಡು ಖುಷಿ ಅಷ್ಟೊತ್ತಿಗೆ ಆರು ಮಾಸದಿಂದ ಒಂದು ಗುಡ್ ನ್ಯೂಸ್ ಬಂತು ಅಣ್ಣ ನಮ್ಮ ಅಮ್ಮನ ಬರ್ತ್ಡೇ ಅಣ್ಣ ಒಳ್ಳರು ನಮ್ಮವ್ರೆ ಆ ನೀವೇನ್ ಗೊತ್ತಾ ನಮ್ ಸಿನಿಮಾ ಬಗ್ಗೆ ಕೇಳಿ ಹೇಳ್ತೀನಿ ನೀವು ದರ್ಶನ್ ಅವ್ರ ಬಗ್ಗೆ ಹೇಳಿ ಸುದೀಪ್ ಬಗ್ಗೆ ಕೇಳಿ ಅಂದ್ರೆ ಇಬ್ರಿಗೂ ಒಳ್ಳೇದಾಗಲಿ ಎಲ್ಲರೂ ನಮ್ಮವ್ರೆ ನಾನ್ ಪ್ರಾಮಾಣಿಕವಾಗಿ ಹೇಳೋದು ಎಲ್ಲರೂ ಕನ್ನಡ ಚಿತ್ರಾಂಗನ ತುಂಬ ಚೆನ್ನಾಗಿ ಕಟ್ಟಿಟ್ಟಿದ್ದಾರೆ ಅಣ್ಣವ್ರ ನಂತರ ವಿಷ್ಣು ಸರ್ ಅಂಬರೀಶ್ ಅವ್ರು ಸರ್ ಹೇಗೆ ಕಟ್ಟಿದ್ರು ಹಾಗೆ ಅದ ನೆಕ್ಸ್ಟ್ ಜನರೇಷನ್ ರವಿ ಸರ್ ಶಿವಣ್ಣ ಸರ್ ಎಲ್ಲ ಹೇಗೆ ಚಿತ್ರಾಂಗ ಕಟ್ಟಿದ್ರು ನೆಕ್ಸ್ಟ್ ಬಂದಂತಹ ಅಪ್ಪು ಸರ್ ನಮ್ಮ ದರ್ಶನ್ ಸರ್ ಸುದೀಪ್ ಅವರು ಎಲ್ಲರೂ ಚಿತ್ರಾಂಗನ ಭಾಳ ಚೆನ್ನಾಗಿ ಕಟ್ಟಿದ್ದಾರೆ ಅದಾದಮೇಲೆ ಒಂದಷ್ಟು ವಿಲಮ್ಗಳು ಅವ್ರದೇ ಶೈಲಿಯ ಕಾಂಟ್ರಿಬ್ಯೂಷನ್ಸ್ ಕೊಟ್ಟಿದ್ದಾರೆ ಕಾಮಿಡಿಯನ್ಸ್ ಅವ್ರದೇ ಶೈಲಿಯ ಕಾಂಟ್ರಿಬ್ಯೂಷನ್ಸ್ ಕೊಟ್ಟಿದ್ದಾರೆ ಒಬ್ಬೊಬ್ರದ್ದು ಒಂದೊಂದು ಕಾಂಟ್ರಿಬ್ಯೂಷನ್ ಇದೆ ಎಲ್ಲ ಚೆನ್ನಾಗಿದೆ ಎಲ್ರಿಗೂ ಒಳ್ಳೆಯದಾಗಲಿ ಮ್ಯಾಕ್ಸ್ ಹಿಟ್ ಆಗಿದೆ ತುಂಬ ಖುಷಿಯಾಯಿತು ನನಗೆ ಆ್ಯಂಡ್ ಈ ವರ್ಷ ಅದೇ ಹೇಳಿದ ಆಮ್ ವೆರಿ ಹ್ಯಾಪಿ ಫಸ್ಟ್ ನ್ಯೂಸೇ ಗುಡ್ ನ್ಯೂಸ್ ಬಂದೈತೆ ಸಿನ್ಮಾ ರಿಲೇಟೆಡ್ ಮಾತ್ರ ಕೇಳಿ ಕಾಂಟ್ರವರ್ಸಿ ಇರೋಂಥ ಬೀದಿ ಇರ್ತದಲ್ಲ ಪಕ್ಕದ ಏರಿಯಾಗೂ ಬರೋಕ್ಕಿಲ್ಲ